ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ವಾಪಸ್ ಬೆಂಗಳೂರಿಗೆ ಬರುವಂತಹ ಬ್ಲಾಗ್ ಇದು. ಬಂದು ಮನೆಯೆಲ್ಲ ಯಾವ ರೀತಿ ಕ್ಲೀನ್ ಮಾಡಿಕೊಂಡು ಹಾಗೆಯೇ ದಿನಚರಿನ ಯಾವ ರೀತಿ ಸ್ಟಾರ್ಟ್ ಮಾಡಿದ್ದೀನಿ ಅನ್ನೋದನ್ನು ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ಊರಿಗೆ ಹೊರಡೋಕ್ಕಿಂತ, ಅಂದರೆ ಬ್ಯಾಂಗ್ಳೂರಿಗೆ ಹೊರಡೋಕ್ಕಿಂತ ಮುಂಚೆ ನಾನು ನಿಮಗೆ ಮನೆಯೆಲ್ಲ ಪೇಂಟಿಂಗ್ ಎಲ್ಲ ಮಾಡಿಸಿದ್ವಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಶೇರ್ ಮಾಡಿದ್ದೆ. ಹಾಗೆಯೇ ಮನೆಯಲ್ಲಿ ಸ್ವಲ್ಪ ಪೇಂಟಿಂಗ್ಸಲ್ಲಿ ರಂಗೋಲಿ ಎಲ್ಲನೂ ಕೂಡ ನಾನು ಬಿಡಿಸಿದ್ದೆ ಅಂತ ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಮನೆ ಮುಂದೆ ನೀಟಾಗಿ ಕ್ಲೀನ್ ಮಾಡಿ ಅವತ್ತಿನ ದಿನ ಈ ರೀತಿ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಇಟ್ಟು ಮಾಡಿರುವಂತಹ ಮನೆ ಮುಂದೆ ಅಲಂಕಾರ ಇದು. ಅದನ್ನು ಒಂದು ಸಲ ಕ್ಲಿಪ್ಪಿಂಗ್ಸ್ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈಗ ಮನೆಗೆ ಪೇಂಟ್ ಮಾಡಿಸಿದ್ವಲ್ಲ, ಮನೆ ಯಾವ ರೀತಿ ಇದೆ, ಅಂದರೆ ನನ್ನ ಗಂಡನ ಮನೆ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೋಡಿ, ನೋಡ್ತಾ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇದೆಲ್ಲನೂ ಕೂಡ ಹಳೆ ಪೇಂಟಿಂಗ್ಸ್ ಇದೆಯಲ್ಲ, ಅದು ನಾನು ಮದುವೆ ಆಗಿ ಸ್ಟಾರ್ಟಿಂಗ್ 5 ವರ್ಷದ ಹಿಂದೆ ಮಾಡಿರೋ ಅಂಥದ್ದು. ಆವಾಗ ನಾನು ಇನ್ನೂ ನಾನು ಹೇಳಿದ್ನಲ್ವ, ಒಂದು 6 ತಿಂಗಳು ಊರಲ್ಲೇ ಇದ್ದೆ. ಆವಾಗ ನಾನು ಕುತ್ಕೊಂಡು ಏನು ಮಾಡಬೇಕು ಅಂತ ಆ ರೀತಿ ಎಲ್ಲ ಪೇಂಟ್ ಮಾಡಿರೋವಂಥದ್ದು. ಈಗ ನೋಡ್ತಾ ಇರ್ಬೋದು ಮನೆಯೆಲ್ಲ ಈ ರೀತಿ ಪೇಂಟಿಂಗ್ ಆಗಿದೆ. ಇದು ಬಂದು ಸ್ಟಾರ್ಟಿಂಗಲ್ಲಿ ಒಂದು ಗೇಟ್ ಅಂತ ಹೇಳ್ತಾರೆ, ಚಿಕ್ಕದು ಹಾಲು, ಹಾಲ್ ಪಕ್ಕ ಒಂದು ರೂಮ್ ಇದೆ. ರೂಮಲ್ಲಿ ಏನು ಬೀರು ಅದೇನು ಇಲ್ಲ, ಜಸ್ಟ್ ಒಂದು ಜೋಲಿ ಕಟ್ಬಿಟ್ಟು ಒಂದು ಮಂಚ ಹಾಕಿರೋದು ಅಷ್ಟೇ. ಒಂದಿಬ್ಬರು ಮಲ್ಕೋಬೋದು ಅದ್ರ ಮೇಲೆ ಅಷ್ಟೇ, ಅದು ಬಿಟ್ಟರೆ ಜಾಸ್ತಿ ಜನ ಇರೋದಕ್ಕಾಗಲ್ಲ. ಇದು ಬಂದು ಹಾಲು. ಹಾಲಲ್ಲಿ ನಮ್ಮ ಮಾವವ್ರ ಫೋಟೋ, ದೇವ್ರ ಫೋಟೋಗಳು, ಹಾಗೆಯೇ ಗಡಿಯಾರ, ಈ ರೀತಿ ಕ್ಲಾಕ್ ಅದೆಲ್ಲನೂ ಕೂಡ ಹಾಕಿದ್ದೀವಿ. ರಂಗೋಲಿಗಳು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಸಿಂಪಲ್ಲಾಗಿ. ಹಾಗೆಯೇ TV stand ಇಲ್ಲಿ ಇಟ್ಟಿರೋ ಅಂಥದ್ದು. ಸೈಡಲ್ಲಿ ಇಲ್ಲೊಂದು ಬೀರು ಎಲ್ಲನೂ ಇತ್ತು, ಆ ಬೀರೆಲ್ಲ ತೆಗೆದು ಒಳಗಡೆ ಇಟ್ಟಿದ್ದೀವಿ. ಇದು ಹಟ್ಟ ಏನು ಕಟ್ಸೋಕೆ ಹೋಗಿಲ್ಲ, ನಾರ್ಮಲಾಗಿದೆ. ಯಾವಾಗಾದ್ರೂ ನೋಡಬೇಕು ಮನೆ ಕಟ್ಸೋದು ಇಲ್ಲ ಮನೆಯೇ ಆಲ್ಟ್ರೇಷನ್ಸ್ ಮಾಡಿಸೋದು, ಅದೆಲ್ಲನೂ ಕೂಡ ಇನ್ನೂ ಯೋಚನೆ ಏನಾಗಿಲ್ಲ. ಸದ್ಯಕ್ಕೆ ಇರೋವಂಥ ಪ್ರಾಬ್ಲಮ್ಸ್ನೇ ಸಾಲ್ವ್ ಮಾಡಿಕೊಂಡ್ರೆ ಆಗೈತೆ. ಸ್ವಲ್ಪ ಮುಂದೆ ಮುಂದಕ್ಕೆ ಇನ್ನೂ ಜಾಸ್ತಿ ವೀಡಿಯೋಸ್ ಎಲ್ಲ ನಾನು ಶೂಟ್ ಮಾಡಿ ನಮ್ಮ ಕೈಯಲ್ಲಿ ಆದಂತಹ ಶ್ರಮ ಪ್ರತಿಫಲ ಇದೆಲ್ಲನೂ ದೇವ್ರಿಗೆ ಬಿಟ್ಟಿರುತ್ತೆ. ನಮ್ಮ ಶ್ರಮ ನಾವು ಏನು ಪಡಬೇಕು, ನಾಳೆ ದಿನ ಮುಂದೆ ಒಂದು ಸ್ವಲ್ಪ ಗ್ರೋತ್ ಆದಮೇಲೆ ಕಟ್ಸೋದು ಇಲ್ಲ ಆಲ್ಟ್ರೇಷನ್ ಮಾಡಿಸೋದು ನೋಡೋಣ. ಸದ್ಯಕ್ಕೆ ಇವಾಗ ಯಾವುದೇ ಥರ ಪ್ಲ್ಯಾನ್ ಇಲ್ಲ. ಬೀರು ಆ ಹಾಲಲ್ಲಿತ್ತು, ಅದನ್ನು ತೆಗೆದು ಇವಾಗ ಕಿಚನ್ನಿಗೆ ಹಾಕಿರೋದು. ಕಿಚನ್ನು ಸ್ವಲ್ಪ ದೊಡ್ಡದಲ್ವ, ಇಲ್ಲಿ ದೀಪ ಅದೆಲ್ಲ ಇಡ್ತೀವಲ್ವ, ಅದು ಮನೆಗೆ ಒಂದು ದೀಪ ಅಂತ ಇರುತ್ತೆ ಈ ಊರಲ್ಲಿ, ದೀಪ ಇಡಬೇಕು ಗೂಡಿಗೆ. ಹಾಗಾಗಿ ಅದ್ರ ಪಕ್ಕದಲ್ಲಿ ನಾವು ಬೀರನ್ನು ಇಟ್ಟಿದ್ದೀವಿ. ಇದು ಬಂದು ಕಿಚನ್ನು ನೋಡ್ತಾ ಇರ್ಬೋದು. ಈ ಕಡೆ ಪಾತ್ರೆ ಸ್ಟ್ಯಾಂಡ್ ಹಾಕಿರೋ ಅಂಥದ್ದು. ನಾನು ಪೇಂಟೆಲ್ಲ ಮಾಡಿದ್ರಲ್ಲ, ಪೇಂಟೇನು ನಾವೇನು ಈ ಸತಿ ನಾನು ಕೈಯಾರೆ ಮಾಡೋಕ್ಕೆ ಹೋಗಿಲ್ಲ, ಪೇಂಟ್ ಅವ್ರನ್ನೇ ಕರೆಸಿದ್ದು. ಇವಾಗ ಮಕ್ಕಳನ್ನೆಲ್ಲ ಇಟ್ಕೊಂಡು ಸ್ವಲ್ಪ ಕಷ್ಟ ನೋಡಿ ಪೇಂಟ್ ಮಾಡೋದೆಲ್ಲ, ಅದಕ್ಕೋಸ್ಕರನೇ ಅಕ್ಕಪಕ್ಕದ ಊರವ್ರನ್ನ ಒಂದು 3 ಜನ ಕರೆಸಿ ಪೇಂಟ್ ಮಾಡಿಸಿದ್ದು.
ಇದು ಬೀರು ಹಾಲಲ್ಲಿತ್ತು, ಇವಾಗ ಈ ಕಡೆ ಇಟ್ಟಿರೋದು. ಹಾಗೆಯೇ ಸ್ವಲ್ಪ ಪೇಂಟ್ ಉಳಿದಿತ್ತು ಅಂತ ಅಂದ್ಬಿಟ್ಟು ನಾನು ಮುಂದೆ ಫ್ರಂಟ್ ಹತ್ರ ಮತ್ತು ಇಲ್ಲಿ ಕಿಚನ್ ಹತ್ರ ಸೈಡಲ್ಲಿ ಸ್ವಲ್ಪ ಡಿಸೈನ್ ಮಾಡಿದ್ದೀನಿ ಫ್ಲವರ್ದು. ಅದಾದಮೇಲೆ ಇಲ್ಲಿ ಫ್ರಿಜ್ ಇರೋದು. ಫ್ರಿಜ್ಜು ಅದು ನಾನು ಹೇಳಿದ್ನಲ್ವ, ಬೆಂಗಳೂರಲ್ಲೇ ತೊಗೊಂಡಿದ್ದಿದ್ದು, ಬೆಂಗಳೂರಲ್ಲೇ ಇದ್ದಿದ್ದು. ಆದರೆ ಇಲ್ಲಿಗೆ ಬಂದಮೇಲೆ ನಾನು ಬಾಣ್ತನಕ್ಕೆ ಅಂತ, ದೊಡ್ಡವನಿಗೆ ಬಾಣ್ತನಕ್ಕೆ ಅಂತ ಹೋದಾಗ ಇಲ್ಲಿ ಇಲಿಗಳ ಕಾಟ ಜಾಸ್ತಿ ಆಗಿತ್ತು. ವೈರ್ಗಳೆಲ್ಲ ಒಂದೇ ಸಮ ಕರೆಂಟ್ ಇರ್ತಾ ಇರಲಿಲ್ಲ. ಆವಾಗ ಇಲಿಗಳು ವೈರೆಲ್ಲ ಕಡಿದು ಹಾಳಾಗಿದೆ. ಮೋಟರೆಲ್ಲ ಚೆನ್ನಾಗಿದೆ, ಬಟ್ ಈ ವೈರು ಅದೆಲ್ಲನೂ ಹಾಳಾಗಿದೆ. ಸುಮ್ಮನೆ ರೆಡಿ ಮಾಡಿಸೋದು ಏನಕ್ಕೆ ಅಂತ ಹಿಂದೆ ಇಟ್ಟಿರೋ ಅಂಥದ್ದು. ಹಂಗಾಗಿ ಅದೆಲ್ಲನೂ ಕೂಡ ಈ ಬಚ್ಚಲು ಮನೆ ಅಂತ ಹೇಳ್ತಾರಲ್ಲ ವಾಶ್ರೂಮು, ಆ ರೀತಿ ಹಿಂದೆ ಅದೊಂದು ಹಿತ್ಲು ಇತ್ತು. ಅಷ್ಟೇ ನಮ್ಮದು ಗಂಡನ ಮನೆ ಇಷ್ಟಿದೆ. ಅದಾದಮೇಲೆ ನಾನು ರೈಲ್ವೆ ಸ್ಟೇಷನಿಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲೊಂದು ಸಿಂಬಲ್ ಥರ ಹಾಕಿದ್ದಾರೆ, ನೀರು ಯಾವುದೇ ಕಾರಣಕ್ಕೂ ಪೋಲ್ ಮಾಡಬಾರ್ದು, ಅಂದರೆ ವೇಸ್ಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಇದು ಅರಸೀಕೆರೆ ರೈಲ್ವೆ ಸ್ಟೇಷನಲ್ಲಿ ಇರುವಂಥದ್ದು. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅರಸೀಕೆರೆ ರೈಲ್ವೆ ಸ್ಟೇಷನು. ಈಗ ಎಲ್ಲ ಫುಲ್ಲು ಚೇಂಜ್ ಆಗಿಬಿಟ್ಟಿದೆ. ಇವಾಗೆಲ್ಲನೂ ಕೂಡ ಎಲ್ಲ ಬೇರೆ ಕಡೆ ಸ್ಟೇಷನ್ನು ಸ್ವಲ್ಪ ಮೇಕ್ಓವರ್ ಮಾಡೋ ಥರ ಮುಂದೆ ಫ್ರಂಟಲ್ಲೆಲ್ಲನೂ ರೋಡೆಲ್ಲ ಅಗೆದು ಬಿಟ್ಟಿದ್ದಾರೆ. ಹಾಗಾಗಿ ಮುಂಚೆ ಬರೋದಕ್ಕೂ ಈಗ ಬರೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಎಲ್ಲ ಬೇರೆ ಬೇರೆ ಥರ ಅಪ್ಡೇಟ್ ಆಗ್ತಾ ಇದ್ದಾರೆ. ಹಾಗಾಗಿ ಕೌಂಟರು ಕೂಡ ಚೇಂಜ್ ಮಾಡ್ತಾರೆ. ಇವಾಗೆಲ್ಲನೂ ಫ್ರಂಟಲ್ಲಿ ಹಿಂಗೆ ವೆಹಿಕಲ್ಸ್ ಎಲ್ಲ ಬರ್ತಾಯಿತ್ತು, ಅದೆಲ್ಲ ಸೈಡಲ್ಲೆಲ್ಲ ಬರಬೇಕು, ಆ ಥರ ಇದೆ. ನನಗೆ ಶಾಕ್ ಆಯಿತು. ಅಂದರೆ 2 ವರ್ಷ ಆಯಿತು ನೋಡಿ ರೈಲ್ವೆ ಸ್ಟೇಷನ್ನು ಇದೆಲ್ಲ ಮಾಡಿ ನೋಡಿ. ಹಂಗಾಗಿ ಎರಡಲ್ಲ, ಒಂದು ವರ್ಷ ಅಂದ್ಕೋಬೋದು ಅಷ್ಟೇ. ಹಂಗಾಗಿ ಫುಲ್ ಎಲ್ಲ ಅಪ್ಡೇಟ್ ಮಾಡಿಬಿಟ್ಟಿದ್ದಾರೆ. ಇವತ್ತಿದ್ದಿದ್ದು ನಾಳೆ ದಿನ ಇನ್ನು ಹೆಂಗಿರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಹಾಗೆಯೇ ಟ್ರೈನು ಅಂತ ಅಂದಾಗ ಇವತ್ತು 1 ಅವರ್ಗೆ 4 ಟ್ರೈನ್ ಇತ್ತು. 4 ಟ್ರೈನಲ್ಲಿ ಒಂದು ಸೆಟಲ್ಲಿತ್ತು, ಇನ್ನೊಂದು 3 ತುಂಬ ಫಾಸ್ಟು ಅಂದರೆ ಎಕ್ಸ್ಪ್ರೆಸ್ ಟ್ರೈನು. 85 ರೂಪಾಯಿ ಏನೋ ಬಿತ್ತು ಒಂದು ಒಬ್ರಿಗೆ ಟಿಕೆಟು, ಅರಸೀಕೆರೆ ಟು ಯಶವಂತಪುರ. ಹಂಗಾಗಿ ಅದರಲ್ಲೇ ಹತ್ತಿ, ಅಂದರೆ ಅದು ಬಂದು 12:30, 12:45 ಒಂದಿತ್ತು, ಮತ್ತು 10:30ಗೆ ಒಂದಿತ್ತು, ಮತ್ತು 10:45ಗೆ ಒಂದಿತ್ತು, ಮತ್ತು ಸಂಜೆ ಒಂದಿತ್ತು. ಈ ರೀತಿ ಇತ್ತು. ಅದಕ್ಕೆ ನಾನೇನು ಮಾಡಿದೆ, 10:30ಗೆ ಒಂದಿತ್ತು, ಅದು ಸೆಟ್ಲು ಟ್ರೈನು. ಅದಾದಮೇಲೆ 10:45ಗೆ ಕರೆಕ್ಟಾಗಿ ಇನ್ನೊಂದು ಬರುತ್ತೆ, ಅದಕ್ಕೆ ಹತ್ತು ಅಂತ ಹೇಳಿದರು ನಮ್ಮ ಮನೆಯವರು. ಸರಿ ಆಯಿತು ಅಂತ ಅದಕ್ಕೆ ಟಿಕೆಟ್ ತೊಗೊಂಡು, ಅದು ಸಿದ್ಧಗಂಗಾ ಇಂಟರ್ಸಿಟಿ ಅಂತ ಏನೋ ಬರುತ್ತೆ 10:45ಗೆ. ಹಾಗಾಗಿ ಅದಕ್ಕೆ ಹತ್ತಿ ಅದು ಎಕ್ಸ್ಪ್ರೆಸ್ಸು. ಈಗ ನಾನು ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ಬಂದಿದ್ದೀನಿ. ನನ್ನ ಮಗನಿಗೆ ಇವತ್ತೇ ಫಸ್ಟ್ ಟೈಮು ನಾನು ಚಿಕ್ಕವನಿಗೆ ಅಂದರೆ ಚೋಟುಗೆ ರೈಲ್ವೆ ಅಂದರೆ ಟ್ರೈನು ಎಕ್ಸ್ಪೀರಿಯೆನ್ಸ್ ತೋರಿಸ್ತಾ ಇರೋದು. ಟ್ರೈನಲ್ಲಿ ಇವತ್ತೇ ಫಸ್ಟ್ ಟೈಮ್ ಕರ್ಕೊಂಡು ಬಂದಿರೋದು ಚೋಟುನ. ಅದಾದಮೇಲೆ ಯಶವಂತಪುರ ರೈಲ್ವೆ ಸ್ಟೇಷನಿಗೆ ಬಂದು ನಮ್ಮ ಮನೆಯವ್ರು ಕಾಲ್ ಮಾಡಿ ಆಮೇಲೆ ಅವ್ರು ಬಂದು ಅಲ್ಲಿಂದ ಮನೆಗೆ ಡ್ರಾಪ್ ಮಾಡಿದ್ರು. ಡ್ರಾಪ್ ಮಾಡಿ ಅವರು ಕೆಲ್ಸಕ್ಕೆ ಹೋಗಾದ್ಮೇಲೆ ಈಗ ನಾನು ಮನೆಗೆ ಬಂದು ಬ್ಯಾಗನ್ನು ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಫಸ್ಟು ಮನೆ ಯಾವ ರೀತಿ ಇದೆ, ಒಂದು ತಿಂಗಳು ನಂತರ ಮನೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ವಿಂಡೋನೂ ಕೂಡ ಎಲ್ಲ ಓಪನ್ ಮಾಡಿ ಹೋಗಿದ್ದೆ. ಯಾಕಂತ ಅಂದರೆ ಕ್ಲೋಸ್ ಆದರೆ ಈಗಿನ ಸೆಕೆಯಲ್ಲಿ ತುಂಬ ಮನೆಯೆಲ್ಲ ಸ್ಮೆಲ್ ಹೊಡೆಯುತ್ತೆ ಅಂತ. ಶೆಲ್ಫ್ ಮೇಲೆಲ್ಲಂತೂ ಫುಲ್ಲು ಧೂಳು ಅಂದರೆ ಧೂಳು. 2-3 ದಿನ ಮನೆ ಕ್ಲೀನ್ ಮಾಡಿಲ್ಲ ಅಂತಂದ್ರೇ ಇರೋಕ್ಕಾಗಲ್ಲ. ಅಂಥದ್ರಲ್ಲಿ ಒಂದು ತಿಂಗಳು ಮನೆ ಬಿಟ್ಟಿದ್ದೀವಿ ಅಂತ ಅಂದರೆ ಈ ರೀತಿ ಎಲ್ಲ ಇರುತ್ತೆ. ಅಂದರೆ ಬಟ್ಟೆ ಯಾವುದೂ ಇರಲಿಲ್ಲ, ಅಂದರೆ ಒಂದೇ ಒಂದು ಸೆಟ್ ಮಾತ್ರ ಬಟ್ಟೆ ಇತ್ತು. ಅದು ಬಿಟ್ಟರೆ ಇನ್ನೇನು ತೊಳೆಯೋ ಅಂಥದ್ದು ಬಟ್ಟೆ ಏನಿರಲಿಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವ್ರು ಮುಂಚೆನೇ ಬಂದಿದ್ದರು. ಬಂದು 3 ದಿನ ಆಗಿತ್ತು. ಅದಾದಮೇಲೆ ನಾನು ಬಂದಿರೋ ಅಂಥದ್ದು. ಬಂದು ಸ್ವಲ್ಪ ಮಟ್ಟಿಗೆ ಕಸ ಎಲ್ಲ ಗುಡಿಸ್ಕೊಂಬಿಟ್ಟು ಆಮೇಲೆ ಅವನಿಗೆ ಸ್ವಲ್ಪ ಸರಿ ಮಾಡಿ ತಿನ್ನಿಸಿ ಇವಾಗ ಮನೆಯೆಲ್ಲ ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಬಾಕ್ಸ್ಗಳು ಎಲ್ಲ ನೀವು ನೋಡ್ತಾ ಇರ್ಬೋದು, ಎಲ್ಲ ಖಾಲಿ ಬಾಕ್ಸ್, ಎಲ್ಲ ಐಟಮ್ ಏನೂ ಇಲ್ಲ. ಜಾತ್ರೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೆವು. ಅಷ್ಟರಲ್ಲಿ ಜಾತ್ರೆಗೆ ಹೋಗೋ ಅಷ್ಟರಲ್ಲಿ ಈ ಥರ ಕೆಲಸಗಳು ಅಂದರೆ ನಮ್ಮ ಮಾವಂದು ಈ ಥರ ಎಲ್ಲ ಆಗೋಯಿತು. ಹಂಗಾಗಿ ಒಂದು ತಿಂಗಳು ಇರಬೇಕಾಯ್ತು. ಎಲ್ಲನೂ ಎಲ್ಲ ಧೂಳು ಅದೆಲ್ಲ ನೀಟಾಗಿ ಒರೆಸ್ಕೊಂಬಿಡೋಣ. ಇವಾಗ ಎಲ್ಲನೂ ಮನೆ ಅಲ್ಲೂ ಇಲ್ಲೂ ಒಂದೇ ಇರುತ್ತೆ ಅಲ್ವಾ, ಹಂಗಾಗಿ ಸೂತ್ಕ ಎಲ್ಲ ಕಳ್ಕೊಂಡಿದ್ವಲ್ಲ, ಹಂಗೇನೆ ಗಂಜಲ ಎಲ್ಲನೂ ಕೂಡ ತಂದಿದ್ದೆ. ಫಸ್ಟು ಏನು ಅಂತ ಅಂದರೆ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಬಿಡೋಣ, ತೊಳೆದು ಒರೆಸ್ಕೊಂಬಿಟ್ರೆ ಅಲ್ಲಿಗೆ ಏನೋ ಒಂಥರ ನೆಮ್ಮದಿ ಅನ್ನಂಗಾಗುತ್ತೆ. ಕಾಲು ಕೂಡ ಅಂಟ್ತಾಯಿತ್ತು, ನೀವು ನೋಡ್ತಾ ಇರ್ಬೋದು. ಇಷ್ಟು ಸ್ವಲ್ಪ ದೊಡ್ಡ ಮನೆಗೇನೆ ಧೂಳೆಲ್ಲ ಇದ್ದು ಒಂಥರ ಮೆಸ್ಸಿ ಮೆಸ್ಸಿ ಅಂತ ಕಾಲೆಲ್ಲ ಅಂಟೋ ಥರ ಆಗುತ್ತೆ ಧೂಳಿಗೆನೆ. ನೀವು ಹಾಲು ಕಿಚನಲ್ಲಿದ್ದಾಗ ನೋಡಿದ್ದೀರಲ್ಲ, ಒಂದು ಸಲ ತೋರಿಸಿದ್ದೆ, ಬಾಣ್ತನ ಮುಗಿಸ್ಕೊಂಡು ಹೋಗ್ತಾ ಇದ್ದಂಗೆ ಮನೆ ಯಾವ ರೀತಿ ಇತ್ತು ಅಂತ. ಆ ಮನೆಗೂ ಈ ಮನೆಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಆದರೂ ದೊಡ್ಡ ಮನೆ ಆದರೂ ಕೂಡ ಧೂಳು ಧೂಳೇ ಅಲ್ವಾ, ಎಲ್ಲರ ಮನೆಯಲ್ಲೂ ಕೂಡ ಧೂಳು ತೆಗೆದ್ರೆ ಚೆನ್ನಾಗಿರುತ್ತೆ, ತೆಗೆದಿಲ್ಲ ಅಂತ ಅಂದರೆ ಅಂಟಂಟು ಕುತ್ಕೊಳ್ಳೋಕ್ಕೂ ಸಹ ಆಗೋದಿಲ್ಲ, ಆ ರೀತಿ ಆಗ್ತಾಯಿರುತ್ತೆ. ಹಂಗಾಗಿ ಒಂದು ಕಡೆಯಿಂದ ಮನೆ ಯಾವಾಗಲೂ ನೀಟಾಗಿದ್ದಷ್ಟು ಮನಸ್ಸು ಕೂಡ ಯಾವಾಗಲೂ ಕೂಡ ನೀಟಾಗಿ ನೆಮ್ಮದಿಯಾಗಿ ಇರುತ್ತೆ. ಅದೊಂದಂತೂ ಕಲ್ತ್ಕೊಂಬಿಟ್ಟಿದ್ದೀನಿ, ಅರ್ಥ ಮಾಡ್ಕೊಂಡಿದ್ದೀನಿ. ಒಟ್ನಲ್ಲಿ ಯಾವಾಗಲೂ ನೀಟಾಗಿರಬೇಕು. ಯಾವ ಟೈಮಲ್ಲಿ ಯಾರು ಬರ್ತಾರೆ ಮನೆಗೆ ಹೇಳೋಕ್ಕಾಗಲ್ಲ. ಹಾಗಾಗಿ ಯಾರು ಬರಲಿ ಬಿಡಲಿ, ಮನೆ ನೀಟಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ಒಂದು ಹೆಣ್ಣಾಗಿ ಒಂದು ಸಂಸಾರ ನಿಭಾಯಿಸ್ಕೊಳ್ಳೋ ಗೃಹಿಣಿಯಾಗಿ, ಎರಡು ಮಕ್ಕಳು ತಾಯಿಯಾಗಿ, ಒಬ್ಬರಿಗೆ ಹೆಂಡತಿಯಾಗಿ, ಮನೆಯೆಲ್ಲ ನಿಭಾಯಿಸ್ಕೊಳ್ಳೋವಂಥ ಕರ್ತವ್ಯ ನನ್ನ ಮೇಲಿದೆ. ಎಷ್ಟೊತ್ತಾದರೂ ಆಯಿತು, ಎಷ್ಟು ದಿನ ಆದರೂ ಆಯಿತು, ಯಾವತ್ತಾದರೂ ಆಯಿತು, ನಾನೇ ಮಾಡ್ಕೋಬೇಕು. ಹಂಗಾಗಿ ಯಾವತ್ತು ಆಗ ಆಮೇಲೆ ಮಾಡೋ ಕೆಲಸನ ಇವಾಗಲೇ ಮಾಡು ಅನ್ನೋದನ್ನು ನಾವು ಅದನ್ನು ಅರ್ಥ ಮಾಡಿಕೊಂಡು ಆವತ್ತಿನ ಕೆಲಸ ಅವತ್ತು ಮುಗಿಸ್ಕೊಂಡು ಹೋದರೆ ಲೈಫನ್ನು ಬೇಗನೆ ಲೀಡ್ ಮಾಡ್ಬೋದು ಅನ್ನೋದನ್ನು ನನ್ನ ಮನಸ್ಸಿಗೆ ಅರ್ಥ ಆಗಿದೆ. ಹಂಗಾಗಿ ಯಾವುದು ಕೂಡ ಪೆಂಡಿಂಗ್ ಇಟ್ಕೋಬಾರ್ದು. ನಮ್ಮ ಕೆಲಸ ಏನಿದೆ ಅದನ್ನು ನಾವು ಶ್ರಮವಹಿಸಿ ಮಾಡ್ಕೊಂಡು ಹೋಗ್ತಾಯಿದ್ರೆ ಅಂದರೆ ಮುಂದಕ್ಕೆ ನಾವು ಕೂಡ ಯಾರ ಹತ್ರನೂ ಏನು ಅನ್ನಿಸ್ಕೊಳ್ದಲೇ ಲೈಫನ್ನು ಲೀಡ್ ಮಾಡ್ಬೋದು. ಅದೊಂದು ಅರ್ಥ ಆಗಿದೆ ಅಂತ ಅಂದ್ಕೊತೀನಿ ಡೈಲಿ ವ್ಲಾಗ್ಸ್ ಯಾರು ನೋಡ್ತೀರ ನಂದು ಅವರಿಗೆ. ಹಾಗಾಗಿ ಈಗ ಅಡುಗೆ ಮನೆಯಲ್ಲಿರೋ ಅಂತಹ ಪಾತ್ರೆಗಳು, ಎಂದು ಮೇಕವರು ಅದೆಲ್ಲನೂ ಕೂಡ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಅಂದರೆ ಬಟ್ಟೆಯಿಂದ, ಹಸಿ ಬಟ್ಟೆಯಿಂದ ಒರೆಸಿಡ್ತಾ ಇದ್ದೀನಿ. ಪಾತ್ರೆಗಳೆಲ್ಲನೂ ತೊಳೆದ್ಬಿಟ್ಟು ನೀಟಾಗಿ ಇನ್ನೊಂದು ಸೆಟ್ಟು ಜೋಡಿಸ್ತೀನಿ. ಡಬ್ಬಗಳು ಏನೆಲ್ಲ ಇದೆ ಅದೆಲ್ಲನೂ ಖಾಲಿ ಡಬ್ಬಗಳೇ. ಸ್ವಲ್ಪ ಸ್ವಲ್ಪ ಬೇಳೆ ಐಟಮ್ಸ್ ಏನಿದೆ ಅದು ಮಾತ್ರ ಹಾಗೆ ಇದೆ. ಅದನ್ನು ಇವತ್ತು ನೈಟ್ ಏನಾದರೂ ಸಾಂಬಾರು ಮಾಡಿದ್ರೆ ಅಲ್ಲಿ ಮುಗಿದೋಗುತ್ತೆ. ಮತ್ತು ಯಾವಾಗಲಾದ್ರೂ ಒಂದೊಂದು ಕೆಜಿ ಎರಡೆರಡು ಕೆಜಿ ನಾನು ಅಂದ್ಕೊಂಡಿದ್ದೀನಿ ಈ ಸಲ ಡಿ ಮಾರ್ಟುಗೆ ಹೋಗೋಣ ನಮ್ಮ ಮನೆಯವ್ರನ್ನ ಕರ್ಕೊಂಡು, ಇಲ್ಲಾಂದರೆ RMCಗೆ ಹೋಗೋಣ, ಎಲ್ಲ ಐಟಮ್ನು ಒಂದೇ ಸಲ ತರೋಣ ಅಂತ ನಾನು ಆ ರೀತಿ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ನೋಡಬೇಕು, ಎಲ್ಲ ಐಟಮು ತಂದಿಟ್ಕೊಂಡ್ರೆ ಒಂಥರ ಖುಷಿ ಅನಿಸುತ್ತೆ. ಇಲ್ಲ ಅಂತ ಅಂದರೆ ಆವತ್ತು ಏನೋ ಒಂದು ಐಟಮ್, ಏನೋ ಒಂದು ಅಡುಗೆ ಮಾಡೋಕ್ಕೆ ಅಂತ ಹೋಗಿರ್ತೀವಿ ಕಿಚನ್ಗೆ, ಇನ್ನೊಂದು ಐಟಮ್ ಇರೋದಿಲ್ಲ, ಒಂದು ಹಾಕಿದ್ರೆ ಇನ್ನೊಂದು ಹಾಕೋದಿಲ್ಲ, ತುಂಬ ಬೇಜಾರಾಗ್ತಾ ಇರುತ್ತೆ. ಆವಾಗ ನಾವು ವೀಡಿಯೋನು ಕೂಡ ಶೂಟ್ ಮಾಡ್ತಾಯಿರ್ತೀವಿ, ಇದನ್ನು ಹಾಕಬೇಕಾಗಿತ್ತು ನೀವು ಹಾಕಿಲ್ಲ ಅಂದರೆ ಅವಾಗ ಏನೋ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ಕೆಲವರು ನೆಗೆಟಿವ್ ಆಗಿ ತಿಳ್ಕೊತಾರೆ. ಆ ಥರ ಬೇಡವೇ ಬೇಡ. ಈಗ ಎಲ್ಲನೂ ಕೂಡ ಜಾಸ್ತಿ ಶಾಪಿಂಗ್ ಮಾಡೋದು ಬೆಂಗಳೂರಲ್ಲಿ ಯಾರೆಲ್ಲ ಇದ್ದಾರೆ ಡಿ ಮಾರ್ಟಲ್ಲಿ ಮಾಡ್ತಾರೆ. ಎಲ್ಲ ಸ್ವಲ್ಪ ರೇಟೆಲ್ಲ ಕಮ್ಮಿ. ಲೋಕಲಲ್ಲಿ ತೊಗೊಳಕ್ಕೆ ಹೋದಾಗ 2000 ಐಟಮು ಡಿ ಮಾರ್ಟಲ್ಲಿ 1.5, 1,250ಕ್ಕೆಲ್ಲ ಸಿಗುತ್ತೆ ಅಂತ ಎಲ್ಲನೂ ತೊಗೊಳಕ್ಕೆ ಹೋಗ್ತಾರೆ. ನಾನು ಕೂಡ ಈ ಸಲ ಫಸ್ಟು ಟೈಮ್ ಡಿ ಮಾರ್ಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಹೋಗಿಲ್ಲ, ಹೋಗಬೇಕು ಅಂತ ಐಡಿಯಾ ಅಂದ್ಕೊಂಡಿದ್ದೀನಿ. ಎಲ್ಲನೂ ಮನೇಲಿ ಯಾವುದೇ ಥರ ಗ್ರಾಸರೀಸ್ ಏನೂ ಇಲ್ಲ, ತೊಗೊಂಬರ್ಬೇಕು ಅಂತ. ಹಂಗಾಗಿ ಅದೊಂದು ಯೋಚನೆ ಮಾಡಿದ್ದೀನಿ, ತೊಗೊಂಡು ಬರಬೇಕು. ತೊಗೊಳಕ್ಕೇನಾದರೂ ಹೋದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಡಿ ಮಾರ್ಟಲ್ಲಂತೂ ವೀಡಿಯೋಗೆಲ್ಲನೂ ಆಫರ್ ಇದೆ, ಅಂದರೆ ಶೂಟ್ ಮಾಡೋದಕ್ಕೆ ಸ್ವಲ್ಪ ಇದೆ ಅಂತ ಅಂದ್ಕೊತೀನಿ, ಏನೋ ವೀಡಿಯೋ ಶೂಟ್ ಮಾಡೋಕ್ಕೆ ಆಫರ್ ಇದೆ ಅಂತ. ನೋಡೋಣ, ಏನಾದರೂ ಹೋದರೆ ಶೇರ್ ಮಾಡ್ತೀನಿ. ಅದಕ್ಕೆ ಇನ್ನೊಂದು ವಿಚಾರ, ಹಾಲಲ್ಲೆಲ್ಲನೂ ಒರೆಸಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ನಿಮಗೆ ಹೇಳಿರಲಿಲ್ಲ. ಇದು ನೆಕ್ಸ್ಟ್ ಡೇ ಮಾಡ್ತಾ ಇರೋಂಥದ್ದು. ಸ್ವಲ್ಪ ಅವತ್ತು ಬರೀ ಕಿಚನೆಲ್ಲ ಕ್ಲೀನ್ ಆಯಿತು, ಅದ್ರ ನೆಕ್ಸ್ಟ್ ಡೇ ಹಾಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಮಾಮೂಲಿ ಗುಡಿಸಿ ನೆಲ ಒರೆಸ್ಕೊಂಡಿದ್ದೆ, ಬಟ್ ಇವೆಲ್ಲ ಒರೆಸ್ಕೊಳಕ್ಕಾಗಿರಲಿಲ್ಲ. ಟ್ರೈನಲ್ಲೆಲ್ಲ ಬಂದು ಸ್ವಲ್ಪ ಟಯರ್ಡ್ ಆಗಿತ್ತು, ಹಂಗಾಗಿ ಅವತ್ತೇನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಹಂಗೇನೆ ಮಾಡ್ತಾಯಿದ್ದೀನಿ, ಕಂಟಿನ್ಯೂಷನ್ ಅಲ್ಲಿ ವ್ಲಾಗ್ನೇ ಹಾಕ್ತಾಯಿದ್ದೀನಿ. ಅಂದರೆ ರೂಮಲ್ಲಿ ಇದ್ದಿದ್ದು ಏನು ಇದಿತ್ತಲ್ವ, ಟೇಪಾಯ್ ಥರ, TV stand ಥರ, ಅದನ್ನು ಹಾಲಲ್ಲಿ ತಂದು ಅದ್ರ ಮೇಲೆಲ್ಲನೂ ಮೇಕ್ ಓವರ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ನಿಮ್ಗೆ ಗೊತ್ತಿರ್ಬೋದು, ವೈಫೈ ಹಾಕಿಸ್ಕೊಂಡಿದ್ದೀನಿ ಆ್ಯಕ್ಟ್ ಅವ್ರದ್ದು ವೈಫೈನ ಹಾಕಿಸ್ಕೊಂಡೆ ನಾನು. ಅರ್ಜೆಂಟ್ ಬೇಕೇ ಬೇಕು ನನಗೆ, ವೀಡಿಯೋ ಎಲ್ಲ ಅಪ್ಲೋಡ್ ಆಗೋಲ್ಲ. ನೀವು ನೋಡ್ತಾ ಇರ್ಬೋದು, ಒಂದು ತಿಂಗಳಾಗಿದೆ ನಾನು ವೀಡಿಯೋ ಅಪ್ಲೋಡ್ ಮಾಡಿ. ಇನ್ನು ಮುಂದಕ್ಕಾದರೂ ನಾನು ಬುದ್ಧಿ ಕಲ್ತ್ಕೊಂಡು ಅಂದರೆ ಈ ಆ ತಿಂಗಳು ಹಂಗಿತ್ತು, ಊರಲ್ಲಿ ನೆಟ್ವರ್ಕ್ ಸಿಗ್ತಾಯಿರಲಿಲ್ಲ, ಹಂಗಾಗಿ ಅದೇನೋ ಮುಗ್ದೋಯ್ತು ಅದ್ರ ಕತೆ, ಬಿಟ್ಟಾಕ್ಬಿಡೋದು. ನೆಕ್ಸ್ಟು ಏನಿದೆ, ಇವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡ್ಕೋಬೇಕು, ಹಂಗಾಗಿ ವೈಫೈನ ಹಾಕಿಸ್ಕೊಂಡಿದ್ದೀನಿ ಆ್ಯಕ್ಟ್ ಅವ್ರದ್ದು. ನಿಮಗೇನಾದರೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಏನಾದರೂ ಬೇಕು ಅಂತ ಅಂದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಅವರು ಫುಲ್ ಎಕ್ಸ್ಪ್ಲೈನ್ ಮಾಡ್ತಾರೆ, ನೀವು ಅವ್ರಿಗೆ ಡಯಲ್ ಮಾಡಿ ಕೇಳಿ ಯಾವುದು ಆಫರ್ ಏನಿದೆ, ಎಷ್ಟು ಮಂತಿನಿದೆ, ನೀವು ಎಷ್ಟು ಮಂತಿಗೆ ನೀವು ರೀಚಾರ್ಜ್ ಮಾಡ್ಕೊತೀರಾ, ಪ್ರೈಸಸ್ ಸ್ಟಾರ್ಟು ಎಷ್ಟಿಂದ ಇದೆ, ಅದೆಲ್ಲನೂ ಕೂಡ ನೀವು ಕೇಳ್ಕೊಬೋದು. ಅವ್ರದ್ದು ಇದು ಕಾಂಟ್ಯಾಕ್ಟ್ ನಂಬರು ಮತ್ತು ಅವ್ರ ನೇಮು ಎಲ್ಲನೂ ಕೂಡ ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೋಡಿ ಚೆಕ್ ಮಾಡ್ಕೊಳ್ಳಿ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಸರಿನಾ? ಅಷ್ಟೇ, ಅದ್ರ ಬಗ್ಗೆ ನೀವು ಅವರನ್ನೇ ಕೇಳ್ಕೋಬೇಕು. ನಾನು ಅರ್ಜೆಂಟಿಗೆ ನಾನು ಹಾಕಿಸ್ಕೊಂಡಿದ್ದೀನಿ. ಅದಾದಮೇಲೆ ನಾನು ನಿಮಗೆ ಕಿಚನ್ ಮೇಕಓವರ್ ಮಾಡ್ಕೋಬೇಕು. ನೀವು ಹೇಳ್ತಾಯಿದ್ರಿ ಮನೇಲಿ ಕಿಚನ್ ಮೇಕಓವರ್ ತುಂಬ ಚೆನ್ನಾಗಿ ಮಾಡಿದ್ರಿ, ಮನೇಲಿ ಸ್ವಲ್ಪ ಸಿಂಪಲ್ಲಾಗಿದೆ, ಗ್ರೀನ್ ಮ್ಯಾಟ್ ಹಾಕಿ ಹಾಕಿ, ಹಾಗೆಯೇ ಗ್ರೀನ್ ಮ್ಯಾಟ್ ಯಾವ ರೀತಿ ಹಾಕೋದು ಅಂತಲೂ ಕೂಡ ಕೇಳ್ತಾಯಿದ್ರಿ. ಅದಕ್ಕೆ ಈಗ ವೀಡಿಯೋ ಮಾಡಿ ನಾನು ನಿಮಗೆ ತೋರಿಸಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಚಿಕ್ಕ ಚಿಕ್ಕದು ಎಲ್ಲನೂ ಮ್ಯಾಟ್ ಇತ್ತಲ್ಲ, ಅದನ್ನೆಲ್ಲ ಈ ರೀತಿ ಕಟ್ ಮಾಡಿಬಿಟ್ಟು ವಿಂಡೋಗೆ ನಾನು ಹಾಕಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನಾನು ಊರಲ್ಲಿದ್ದಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಂಗಾಗಿ ಇವಾಗ ನೀಟಾಗಿ ಒಂದು ಸಮವಾಗಿ, ಅಂದರೆ ವಿಂಡೋಗೆ ಸೈಡಲ್ಲೆಲ್ಲನೂ ಗ್ಯಾಪ್ ಇರುತ್ತೆ ನೋಡಿ, ಅದಕ್ಕೆ ನಾನಿವಾಗ ಗ್ರೀನ್ ಮ್ಯಾಟ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ವಿಚಾರ ಅಂತ ಅಂದರೆ, ಅಲ್ಲಿಗೆ ನಾವು LED light ಹಾಕ್ಬೋದಲ್ಲ ಪೂಜಾ ಅಂತ ಕೇಳ್ಬೋದು. ಫಸ್ಟ್ ಇದ್ದಿದ್ದು LED light ಹಾಳಾಗಿತ್ತು, ಹಂಗಾಗಿ ಇವಾಗ ನಾನು ಬೇರೆ LED ಲೈಟ್ನ ಹಾಕಬೇಕು, ಶಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕಿನ್ನೂ ಶಾಪ್ ಮಾಡಿಲ್ಲ. ಹಾಗೆಯೇ ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಕಿಚನ್ ಮೇಕ್ ಓವರ್ ಮಾಡಿದ್ದೀನಿ, ಗ್ರೀನ್ ಮ್ಯಾಟೆಲ್ಲ ಹಾಕ್ಬಿಟ್ಟು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಬಿಸಿಲಿರೋದಕ್ಕೂ ಅದಕ್ಕೂ ಸ್ವಲ್ಪ ಕತ್ತಲೆ ಥರ ಕಾಣುತ್ತೆ ನಿಮಗೆ, ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ಇಷ್ಟ ಆಯಿತು. ಗ್ರೀನರಿಯಾಗಿ ಕಿಚನ್ ಇದ್ದಷ್ಟು ಕೂಡ ಒಟ್ಟಿನಲ್ಲಿ ಮೆಸ್ಸಿಯಾಗಿರಬಾರ್ದು, ಯಾವಾಗಲೂ ಕಿಚನ್ ಕ್ಲೀನಾಗಿರಬೇಕು, ಅದೊಂದು. ಹಾಗೆಯೇ ನನಗೆ ಕುಕ್ಕರ್ದು ಯಾಕೋ ಸ್ವಲ್ಪ ವಿಷಲೆಲ್ಲ ಬರೋದು, ಸ್ವಲ್ಪ ಗ್ಯಾಸ್ ಮೇಲೆಲ್ಲ ಉಕ್ಕೋದೆಲ್ಲ ಕಾಣಿಸ್ತಾ ಇದೆ. ಹಂಗಾಗಿ ಒಂದು 2 ಲೀಟ್ರ್ ಕುಕ್ಕರ್ ತೊಗೋಬೇಕು ಅಂತ ಭಾರಿ ಆಸೆ ಇದೆ. ಯಾವಾಗ ತೊಗೊಳ್ತೀನಿ ಗೊತ್ತಿಲ್ಲ, ತೊಗೊಂಡ್ರೆ ಶೇರ್ ಮಾಡ್ತೀನಿ. ಹಾಗೆಯೇ ಇವತ್ತು ಸಿಲಿಂಡರ್ ಖಾಲಿಯಾಗಿದೆ, ಸಿಲಿಂಡರ್ನು ಕೂಡ ಬುಕ್ ಮಾಡಿದ್ದೀನಿ ಇವಾಗ. ಅವರು ಬೆಳಗ್ಗೆನೇ ಬುಕ್ ಮಾಡಿದ್ದೆ, ಬೆಳಗ್ಗೆ ಖಾಲಿಯಾಗಿರೋದಲ್ವ, ಹಂಗಾಗಿ ಪವರ್ದು ಏನಿದೆ ಪಿಜನ್ ಕಂಪ್ನಿದು ಅದರಲ್ಲೇ ನಾನು ಸ್ವಲ್ಪ ಅಡುಗೆ ಏನು ಬೇಕು ತಿಂಡಿ ಅದನ್ನು ಮಾಡ್ಕೊಳ್ತಾ ಇದ್ದೆ. ಹಂಗಾಗಿ ಇವಾಗ ಬುಕ್ ಮಾಡಿದ್ದೀನಿ. ಸಿಲಿಂಡರ್ ಬಂದರೆ ಇವಾಗ ನಾನು ಸಿಲಿಂಡರ್ನ ಫಿಕ್ಸ್ ಮಾಡಬೇಕು. ಇದನ್ನು ಅವರೇ ಇಲ್ಲಿಗೆ ಡಿಲ್ವರಿ ಮಾಡ್ತಾರೆ. ಇದನ್ನು ಕೊಟ್ಟು ಸಿಂಗಲ್ ಸಿಲಿಂಡ್ರನ್ನ ಅಲ್ವಾ, ಇದನ್ನು ಕೊಟ್ಟು ಅದನ್ನು ತುಂಬಿರೋದನ್ನು ಇಸ್ಕೋಬೇಕು. ಈಗ ಕಿಚನ್ ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿಬಿಡಿ ಕಿಚನ್ ಓಕೆ ಅಂತ ಅಂದ್ಬಿಟ್ಟು. ಹಾಗೆಯೇ ಇವಾಗ ಜಸ್ಟ್ ಸಿಲಿಂಡರ್ ಬಂತು, ಹಾಗಾಗಿ ಸಿಲಿಂಡರ್ನ ಇವಾಗ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಂಡಿಯನ್ನನ್ನು ನಮ್ಮದು ಭರತ್ ಇದ್ದಿದ್ರೂ ಸ್ವಲ್ಪ ಎಲ್ಪ್ ಆಗ್ತಾಯಿತ್ತು. ಭರತ್ತಲ್ಲಿ ಸ್ವಲ್ಪ ಆಫರೆಲ್ಲ ಇದೆ ಅಂತ ಹೇಳ್ತಾಯಿದ್ರು. ಇಂಡಿಯನಲ್ಲಿ ಇವಾಗ ಸಿಲಿಂಡರ್ ರೇಟು 805 ರೂಪಾಯಿ ಏನೋ ಇದೆ. ಮನೆಗೆ ತಂದು ಡಿಲ್ವರಿ ಮಾಡೋದಕ್ಕೆ 850 ರೂಪಾಯಿ ಇಸ್ಕೊತಾರೆ. 805 ಇವಾಗ ಪ್ರೆಸೆಂಟ್ ವ್ಯಾಲ್ಯೂ ಇರೋದು. ಅಂದರೆ ತುಂಬಿಸೋದಕ್ಕೆ ಒಂದು ಸಿಲಿಂಡರು 800, 805 ರೂಪಾಯಿ ಏನೋ ಇದೆ. 805, 850 ಡಿಲ್ವರಿ ಮಾಡೋದಕ್ಕೆ. ಓಕೆ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅದರಲ್ಲೂ ಒಂದಿನ ಬೇಕು, 24 ಅವರ್ಸ್ ಬೇಕು ನಾವು ಏನಾದರೂ ಬುಕ್ಕಿಂಗ್ ಮಾಡಿ ತಂದ್ಕೊಡೋದಕ್ಕೆ. ಇವಾಗ ಪಾಪು ಇದೆ, ಮಗು ಇದೆ, ಅಣ್ಣ ತಂದ್ಕೊಡಿ ಪ್ಲೀಸ್ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅವರು ಪಾಪ ಬೆಳಗ್ಗೆ ವಾಟ್ಸಪ್ಪಲ್ಲೆಲ್ಲ ಸೆಂಡ್ ಮಾಡಿ ಮೆಸೇಜ್ ಬಂದಿರೋದೆಲ್ಲ ಅಂತ ಹೇಳಿ, ಅಂದರೆ ಬುಕ್ ಮಾಡಿ ಒಂದು 5-6 ಅವರಿಗೇ ಮನೆಗೆ ಡೆಲಿವರಿ ಮಾಡಿದ್ರು. ಪರವಾಗಿಲ್ಲ, ಮಾಡಿ ಅವರು ಸ್ವಲ್ಪ ಆದಷ್ಟು ಎಲ್ಪ್ ಮಾಡ್ತಾರೆ ಅಣ್ಣ. ಇವ್ರ ಹತ್ರನೇ ಅವ್ರ ಹತ್ರನೇ ಸಿಲಿಂಡರ್ ಎಲ್ಲನೂ ಕೂಡ ಮಾಡಿಸಿರೋದು ಅದೆಲ್ಲನೂ ಅಲ್ವಾ, ಹಂಗಾಗಿ ಸ್ವಲ್ಪ ಎಲ್ಪ್ ಮಾಡ್ತಾರೆ. ಇದ್ರ ಜೊತೆಗೆ ಇವತ್ತು ವರ್ಷದ ಮೊದಲನೇ ಮಳೆ ಅಂತ ಹೇಳ್ಬೋದು ಬೆಂಗಳೂರಲ್ಲಿ. ಇದಕ್ಕಿಂತ ಮುಂಚೆ ಒಂದು ಟೈಮು ನಾನು ಊರಿಗೆ ಹೋದಾಗ ಬಂತಂತೆ, ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಬಂದಮೇಲೆ ಚೆನ್ನಾಗಿ ಮಳೆ ಬರ್ತೈತೆ. ಸೆಕೆ ಅಂತ ಅಂದರೆ ಸೆಕೆ. ಈಗಿನ ಮಳೆ ಬರ್ತೈತಲ್ವ, ಮೇಲೆ ಸ್ವಲ್ಪ ಒಂಥರ ಮೊದಲನೇ ಮಳೆ ಬಿದ್ದಾಗ ಮಣ್ಣು ಘಮ ಘಮ ಅಂತ ಇರುತ್ತೆ ನೋಡಿ, ಆ ಸ್ಮೆಲ್ಲು ಅಂತ ಅಂದರೆ ಸಖತ್ ಇಷ್ಟ ಆಗುತ್ತೆ. ಹಾಗೇ ಟೆರೆಸ್ ಮೇಲೆ ಹೋಗಿದ್ದೆ, ಸ್ವಲ್ಪ ಘಮ್ ಅಂತ ಇತ್ತು ಮಣ್ಣು, ಮಣ್ಣೆಲ್ಲನೂ ಅಂದರೆ ಪಾಟಲ್ಲೆಲ್ಲ ಮಣ್ಣಿತ್ತಲ್ಲ, ಮಳೆ ಬೀಳ್ತಾ ಇರೋದಕ್ಕೆ ಸೋನೆ ಮಳೆ ಒಂಥರ ಘಮ್ ಅಂತ ಇತ್ತು. ಒಂದು 5 ನಿಮಿಷ ಅಲ್ಲೇ ನಿಂತ್ಕೊಂಡ್ಬಿಟ್ಟು ಆಮೇಲೆ ಒಳಗಡೆ ಬಂದೆ. ಹಾಗೆಯೇ ಇವತ್ತು ನಾನು ನಮ್ಮ ಮನೆಯವ್ರು ಏನು ಮಾಡಿದರು, ಚಿಕನ್ ತೊಗೊಂಡು ಬಾ, ಚಿಕನ್ ತಿನ್ನೋಂಗಾಗಿದೆ ಅಂತ ಹೇಳಿದ್ರಲ್ವ, ಹಂಗಾಗಿ ಇವತ್ತು ಚಿಕನ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಚಿಕನ್ ಜೊತೆಗೆ ಇವತ್ತು ನೋಡ್ತಾ ಇರ್ಬೋದು, ಸ್ವಲ್ಪ ಜೀರಾ ಜ್ಯೂಸನ್ನ ತೊಗೊಂಡು ಬಂದಿದ್ದೆ, ಹಾಲು ತೊಗೊಂಡು ಬಂದಿದ್ದೆ. ಹಾಲು ಇನ್ನೂ ಕಾಯಿಸಿಲ್ಲ, ಫಸ್ಟು ಕಬಾಬೆಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ಮಾಡೋಣ ಅಂತ. ಇವತ್ತು ಸಾಂಬಾರು ಮತ್ತು ಕಬಾಬು ಎರಡನ್ನೂ ಕೂಡ ಮಾಡ್ತಾಯಿದ್ದೀನಿ. ಕಬಾಬ್ ಮಾಡೋದು ಅಪರೂಪ, ಯಾಕಂತ ಅಂದರೆ ನಾನು ಜಾಸ್ತಿ ಎಣ್ಣೆನ ಯೂಸ್ ಮಾಡೋದಿಲ್ಲ, ಹಂಗಾಗಿ ಎಣ್ಣೆ ಖರ್ಚಾಗ್ಬಿಡುತ್ತೆ ಅಂತ. ಸರಿ ಆಯಿತು ಅಂತ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕಬಾಬ್ ಮಾಡಿದ್ದು ಎಣ್ಣೆನ ಇನ್ನೊಂದು ಸ್ವಲ್ಪ, ಇನ್ನೊಂದು 2 ದಿನ ಯೂಸ್ ಮಾಡ್ತೀನಿ, ಏನಾದರೂ ಒಂದು ಐಟಮ್ ಹಾಕ್ಕೊಳ್ಳೋದಕ್ಕೆ. ಅದನ್ನು ಸುಮ್ಮನೆ ವೇಸ್ಟ್ ಮಾಡಲ್ಲ. 2 ಟೈಮು 3 ಟೈಮು ಅದರಲ್ಲಿ ಏನಾದರೂ ನಾನ್ ವೆಜ್ಜನ್ನು ಬೇಯಿಸ್ಬಿಟ್ಟು ಆಮೇಲೆ ಅದನ್ನು ಚೆಲ್ತೀನಿ. ಹಾಗೆಯೇ ಕಬಾಬ್ ಮಾಡ್ತಾಯಿದ್ನಲ್ವ, ಕಬಾಬ್ ಜೊತೆಗೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕಿ ಫ್ರೈ ಮಾಡಿಕೊಂಡು ತಗೊಳ್ಳೋದ್ರಿಂದ ತುಂಬ ಟೇಸ್ಟು, ಆಮೇಲೆ ಚೆನ್ನಾಗಿರುತ್ತೆ. ಈ ಕರ್ಬೇವು ಸೊಪ್ಪು ಮೇಯ್ನು ಕಣ್ಣಿಗೆ ಒಳ್ಳೆಯದು, ಹಂಗಾಗಿ ನಾವು ಕಣ್ಣಿಗೆ ತಂಪು ಮತ್ತು ಇಂಪು ಎರಡು ಅಂತ ಹೇಳ್ತಾರೆ. ನಾವೆಲ್ಲ ಕರ್ಬೇವು ಸೊಪ್ಪು ತೆಗೆದುಬಿಟ್ಟು ಆಮೇಲೆ ತಿಂತೀವಿ. ಆದಷ್ಟು ಕರ್ಬೇವು ಸೊಪ್ಪು ತಿನ್ನಬೇಕು, ಕಣ್ಣು ಚೆನ್ನಾಗಿ ಕಾಣುತ್ತೆ. ಏಜ್ ಆದರೂ ಕೂಡ ಕಣ್ಣು ಚೆನ್ನಾಗಿ ಕಾಣುತ್ತಂತೆ. ನೋಡ್ತಾ ಇರ್ಬೋದು ಕಬಾಬ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನನಗೂ ಕಬಾಬ್ ಇಷ್ಟ ಆಯಿತು, ಕಬಾಬ್ ಪೌಡರೆಲ್ಲ ತಂದು ಮಾಡಿದ್ನಲ್ವ, ಹಂಗಾಗಿ. ಇವತ್ತಿನ ಊಟ ನೋಡ್ತಾ ಇರ್ಬೋದು, ಮುದ್ದೆ, ಚಿಕನ್ ಸಾಂಬಾರು, ರೈಸು, ಹಾಗೆಯೇ ಕಬಾಬು, ಇಷ್ಟನ್ನು ನಾನು ಮಾಡಿದ್ದೀನಿ. ಇವತ್ತಿನ ವ್ಲಾಗು ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. Bye, take care.